ಬೆಂಗಳೂರು ದಕ್ಷಿಣ ಎಸಿ ಪರ ನಿಂತ ಆನೇಕಲ್ ಅಂಬೇಡ್ಕರ್ ಸಂಘ. ಬೆಂಗಳೂರು ದಕ್ಷಿಣ ಉಪವಿಭಾಗಾಧಿಕಾರಿಯಾದ ರಜನಿಕಾಂತ್ ಪ್ರಾಮಾಣಿಕ ನಿಷ್ಠಾವಂತ ದಕ್ಷ ಅಧಿಕಾರ ಪರ ಆನೇಕಲ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಯುವಕರ ಸಂಘದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಮರಸೂರು ಕೃಷ್ಣಪ್ಪ ಹಾಗೂ ಸಂಘದ ಎಲ್ಲಾ ಪದಾಧಿಕಾರಿಗಳು ಅವರ ಪರ ನಿಂತಿದ್ದು, ಅಧಿಕಾರಿ ರಜನಿಕಾಂತ್ ರವರು ಅಧಿಕಾರ ವಹಿಸಿಕೊಂಡ ನಂತರ ಹಲವು ಕಂದಾಯ ಇಲಾಖೆಯ ಪ್ರಕರಣಗಳು ಇತ್ಯರ್ಥ ಮಾಡಿ ಸುಮಾರು ಜನ ಕಡುಬಡವರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಕೆಲ ಮನುವಾದಿಗಳು ಅವರ ವಿರುದ್ಧ ಇಲ್ಲಸಲ್ಲದ ಆರೋಪಗಳು ಮಾಡುತ್ತಿರುವುದು ಸತ್ಯಕ್ಕೆ ದೂರವಾದದ್ದು. ಈ ವಿಚಾರ ಆನೇಕಲ್ ಅಂಬೇಡ್ಕರ್ ಯುವಕರ ಸಂಘ ತೀವ್ರವಾಗಿ ಖಂಡಿಸುತ್ತದೆ ಎಂದು ಡಾಕ್ಟರ್ ಮರಸೂರು ಕೃಷ್ಣಪ್ಪರವರು ಹೇಳಿದರು. ಉಪವಿಭಾಗಾಧಿಕಾರಿಯನ್ನು ಯಾವುದೇ ಕಾರಣಕ್ಕೂ ಇಲ್ಲಿಂದ ವರ್ಗಾವಣೆ ಮಾಡಲು ಬಿಡುವುದಿಲ್ಲ. ಅವರ ಬೆನ್ನೆಲುಬಾಗಿ ನಿಂತು ಆನೇಕಲ್ ಅಂಬೇಡ್ಕರ್ ಸಂಘ ಮುಂದಿನ ದಿನಗಳಲ್ಲಿ ರಾಜ್ಯ ಮಟ್ಟದಲ್ಲಿ ಉಗ್ರ ಹೋರಾಟಗಳನ್ನು ಮಾಡುತ್ತದೆ ಎಂದು ಮರಸೂರು ಕೃಷ್ಣಪ್ಪರವರು ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ. ಆನೇಕಲ್ ಅಂಬೇಡ್ಕರ್ ಯುವಕರ ಸಂಘ ಉಪವಿಭಾಗಾಧಿಕಾರಿ ರಜನಿಕಾಂತ್ ರವರ ಬೆಂಬಲವಾಗಿ ಹಾಗೂ ಪರವಾಗಿ ನಿಲ್ಲುತ್ತೇವೆ ಎಂದು ಹೇಳಿದರು. ಅನೇಕ ಜನರಿಗೆ ಪಿಟಿಸಿಎಲ್ ಕಾಯ್ದೆ ಅಡಿಯಲ್ಲಿ ಜಮೀನುಗಳನ್ನು ಮಂಜೂರು ಮಾಡಿಕೊಡುವುದಲ್ಲದೆ ಬಡವರ ಪಾಲಿಗೆ ಬೀದಿ ದೀಪ ಆಗಿದ್ದಾರೆ.
ಅಯ್ಯಯ್ಯೋ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಏ ದಲಿತರು ಯಾರು ಕುರಿಗಳಲ್ಲ, ದಲಿತರ್ಯಾರು ಕುರಿಗಳಲ್ಲ, ದಲಿತರ್ಯಾರು ಕುರಿಗಳಲ್ಲ, ದಲಿತರ್ಯಾರು ಕುರಿಗಳಲ್ಲ. ಏ ರಕ್ತವನ್ನೇ ಚೆಲ್ಲುತ್ತೇವೆ, ಏ ರಕ್ತವನ್ನೇ ಚೆಲ್ಲುತ್ತೇವೆ, ಏ ರಕ್ತವನ್ನೇ ಚೆಲ್ಲುತ್ತೇವೆ, ಏ ಪ್ರಾಣವನ್ನೇ ಕೊಡುತ್ತೇವೆ, ಏ ಪ್ರಾಣವನ್ನು ಕೊಡುತ್ತೇವೆ. ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ, ಎಲ್ಲಿ ತನಕ ಹೋರಾಟ? ಅಯ್ಯಯ್ಯೋ, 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 ಅಯ್ಯಯ್ಯೋ. ಏನಾರ ಬಂದು ಏನಾರ ಬಂದು ಎಲ್ಲ ಜಾತಿ ವರ್ಗದ ನಾಯಕ, ಮಹಾನಾಯಕ, ಮಹಾನಾಯಕ, ಭಾರತ ರತ್ನ, ಸಂವಿಧಾನ ಶಿಲ್ಪಿ, ಏನಾರ ಬಂದು ವಿಶ್ವಜ್ಞಾನಿ, ಸಂವಿಧಾನ ಮಹಾ ಮಹಾಪಿತ ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಅಂಬೇಡ್ಕರ್, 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 ಅಂಬೇಡ್ಕರ್.
ಜಿಂದಾಬಾದ್.
ಸರ್, ಇಲ್ಲೇ ಮಾತಾಡ್ರಿ, ಏನಿದೆ?
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ರಕ್ತವನ್ನೇ ಚೆಲ್ಲುತ್ತೇವೆ.
ತೆಗೆದ್ಬಿಡು, ತೆಗೆದ್ಬಿಡೋಣ. ಆಯ್ತು, ಗೇಟ್ ತೆಗೆದ್ಬಿಡು, ಗೇಟ್ ಹಾಕ್ಬೇಡ, ಗೇಟ್ ಹಾಕ್ಬೇಡ ಅಂತ.
ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಏತಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಸರ್ಕಾರವಂತೆ ಸರ್ಕಾರ, ಅವರಪ್ಪಂದಂತೆ ಸರ್ಕಾರ. ಸರ್ಕಾರವಂತೆ ಸರ್ಕಾರ, ಅವರಪ್ಪಂದಂತೆ ಸರ್ಕಾರ. ಸರ್ಕಾರವಂತೆ ಸರ್ಕಾರ, ಅವರಪ್ಪಂದಂತೆ ಸರ್ಕಾರ. ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಒಂದೇ ಮಾತರಂ, ಒಂದೇ ಮಾತರಂ, ಒಂದೇ ಮಾತರಂ.
ಭಾರತ ರತ್ನ, ಭಾರತ ರತ್ನ, ಭಾರತ ರತ್ನ, ದೀನರ ಬಂಧು, ದೀನರ ಬಂಧು, ಎಲ್ಲ ಜಾತಿ ವರ್ಗದ ಮಹಾನಾಯಕ, ಮಹಾನಾಯಕ, ವಿಶ್ವಜ್ಞಾನಿ, ವಿಶ್ವಮಾನವ, ದೀನರ ಬಂಧು, ಬಡವರ ಬಂಧು, ಪುಸ್ತಕದ ಪ್ರೇಮಿ, ನಮ್ಮ ನಿಮ್ಮೆಲ್ಲರ ಬಂಧು, ನಮ್ಮ ನಿಮ್ಮೆಲ್ಲರ ಬಂಧು, ನಮ್ಮ ನಿಮ್ಮೆಲ್ಲರ ಬಂಧು. ಹೇತಕ್ಕಾಗಿ ಹೋರಾಟ, ಹೇತಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಹೇತಕ್ಕಾಗಿ ಹೋರಾಟ, ಐಕ್ಯತಕ್ಕಾಗಿ ಹೋರಾಟ, ಎಲ್ಲಿ ತನಕ ಹೋರಾಟ? ಅಯ್ಯಯ್ಯೋ, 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 ಅಯ್ಯಯ್ಯೋ. ದೀನರ ಬಂಧು, ದೀನರ ಬಂಧು, ಪುಸ್ತಕ ಪುಸ್ತಕದ ಪ್ರೇಮಿ, ಪುಸ್ತಕದ ಪ್ರೇಮಿ, ವಿಶ್ವಜ್ಞಾನಿ, ವಿಶ್ವಮಾನವ, ನಮ್ಮ ನಿಮ್ಮೆಲ್ಲರ ಬಂಧು, ನಮ್ಮ ನಿಮ್ಮೆಲ್ಲರ ಬಂಧು, ದೀನರ ಬಂಧು, ಎಲ್ಲ ಜಾತಿ ವರ್ಗದ ನಾಯಕ, ಎಲ್ಲ ಜಾತಿ ವರ್ಗದ ನಾಯಕ, ನಿಮ್ಮ ನಮ್ಮೆಲ್ಲರ ಬಂಧು, ನಿಮ್ಮ ನಮ್ಮೆಲ್ಲರ ಬಂಧು, ನಿಮ್ಮ ನಮ್ಮೆಲ್ಲರ ಬಂಧು, ವಿಶ್ವಜ್ಞಾನಿ, ವಿಶ್ವಮಾನವ, ಮಹಾನಾಯಕ, ಮಹಾನಾಯಕ.